ಹುಟ್ಟುಹಬ್ಬದ ನಿಮಿತ್ತವಾಗಿ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕು ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಬಳಗದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಅದಕ್ಕಾಗಿ ಏನು ಮಾಡಬೇಕೆಂದು ಎಲ್ಲರೂ ವಿಚಾರಿಸಲಾಗಿ ಒಂದು ಶಾಲೆಯನ್ನು ತೆಗೆದುಕೊಂಡಕ್ಕೆ ತೆಗೆದುಕೊಂಡು ಅದನ್ನು ಅಭಿವೃದ್ಧಿಪಡಿಸುವಂಥ ಕಾರ್ಯವನ್ನು ಮಾಡೋಣ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ವಿಚಾರಕ್ಕೆ ಬಂದ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದು ದಿನಗಳಿಂದ ಹರಿಜನಕೇರಿ ಶಾಲೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಹರಿಜನಕೇರಿ ಶಾಲೆಯನ್ನೇ ಯಾಕೆ ಆಯ್ಕೆ ಅಂತಂದರೆ ಇಲ್ಲಿ ಕೇವಲ ಹರಿಜನರು ಅಂತಂದರೆ ಪಲಿಯರು ಮತ್ತು ಮಾದಿಗರ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಹೋಗುತ್ತಿರುವುದರಿಂದ ಈ ಶಾಲೆ ಯಾವುದೇ ಅಭಿವೃದ್ಧಿಯನ್ನು ಕಾಣದೇ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಇಲ್ಲದೇ ಇರೋದನ್ನು ಗಮನಿಸಿದ್ದೀವಿ ಮಾನ್ಯ ಪರಶುರಾಮ್ ಕುಚ್ಪಾಡ್ ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ತಕ್ಷಣ ಇದಕ್ಕೊಂದು ಕಾಯಕಲ್ಪ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ವಿಚಾರವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಒಂದು ನೆಪವಾಗಿಟ್ಟುಕೊಂಡು ಅಥವಾ ಅದರ ನಿಮಿತ್ತವಾಗಿ ಅಂತೇಳಿ ಇಟ್ಟುಕೊಂಡು ಇದನ್ನು ಅಭಿವೃದ್ಧಿಪಡಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಬಂದಿದೆ ಈ ಶಾಲೆ ಹೆಂಗಿತ್ತು ಅಂತಂದರೆ ಕಂಪೌಂಡ್ ಎಲ್ಲ ಪೂರ್ಣ ಶಿಥಿಲಾವಸ್ಥೆಯಲ್ಲಿ ಎಲ್ಲ ಬಿಟ್ಟು ಹೋಗಿತ್ತು ಅಲ್ಲಿ ಆ ಕಂಪೌಂಡ್ನಲ್ಲಿ ಬಹಿರ್ ಹೋಗುವಂಥ ಮಕ್ಕಳು ಗಂಡು ಮಕ್ಕಳೆಲ್ಲ ಅಲ್ಲಿ ಬಹಿರ್ ಮಾಡ್ತಕ್ಕಂಥ ಕೆಲಸ ಆಗಿತ್ತು ಅತ್ಯಂತ ಹೊಲಸಾಗಿರ್ತಕ್ಕಂಥ ಕೆಲಸ ಅಲ್ಲಿಯೇ ಬಿಸಿ ಊಟ ಮಾಡಬೇಕು ಅಲ್ಲಿಯೇ ಪಾಠ ಮಾಡಬೇಕು ಅಲ್ಲಿಯೇ ಒಂದು ಆಟವನ್ನು ಆಡಿಸ್ತಕ್ಕಂಥ ವ್ಯವಸ್ಥೆ ಅಲ್ಲಿತ್ತು ಇದಕ್ಕಾಗಿ ಮಕ್ಕಳು ಮೂಗು ಮುರುಗಿಕೊಳ್ಳತಕ್ಕಂಥದ್ದು ಶಿಕ್ಷಕರು ಅಸಹ್ಯ ಪಟ್ಕೊಳ್ಳುವಂಥದ್ದು ಆಮೇಲೆ ಬಿಸಿ ಊಟ ಅದೇ ಸ್ಥಳದಲ್ಲಿಯೇ ಊಟವನ್ನು ಮಾಡ್ತಕ್ಕಂಥದ್ದನ್ನು ನಾವು ತಂದು ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಂಡೆವು ಗಂಭೀರವಾಗಿ ತೆಗೆದುಕೊಂಡು ಮಾನ್ಯ ಬಿ ಇ ಒ ಹತ್ರ ಸುಮಾರು ದಿನಗಳ ಕಾಲ ಅದ್ರ ಬಗ್ಗೆ ವಿನಂತಿಯನ್ನು ಮಾಡ್ಕೊಂಡಿದ್ದಕ್ಕೆ ಅಟ್ಲೀಸ್ಟ್ ಕಂಪೌಂಡ್ರಿಗೆ ಸರಿಪಡಿಸ್ತೀವಿ ಎಲ್ಲ ಬಗ್ಗೆ ವ್ಯವಸ್ಥೆ ಆಗ್ತದೆ ಅದ ಅಂತಕ್ಕಂಥ ವಿಚಾರದಲ್ಲಿ ನಾವು ಮೂರ್ನಾಲ್ಕು ಸಲ ಅವ್ರ ಹತ್ರ ಕೇಳ್ಕೊಂಡಿವಿ ಅವರು ಅವರ ಪ್ರತಿನಿಧಿಯನ್ನು ಕಳಿಸಿ ಅದನ್ನು ಇನ್ಸ್ಟ್ರಕ್ಷನ್ ಎಲ್ಲ ಮಾಡಿಸಿದ್ರು ಹೌದು ರೀ ಅಲ್ಲಿ ಭಾಳ ಹೊಲಸದ ಅದನ್ನ ಏನರ ಮಾಡಬೇಕು ನಾವು ಅದನ್ನು ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೂಡ ಕೊಟ್ಟರು ತದನಂತರದಲ್ಲಿ ಎಸ್ ಡಿ ಎಮ್ ಸಿ ಅವರು ಕೂಡ ಶಾಸಕರನ್ನು ಭೇಟಿಯಾಗಿ ಇದರ ಕುರಿತಾಗಿ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಕೆಲಸ ಆಗಲಿಲ್ಲ ಅಂತಕ್ಕಂಥದ್ದು ಇದನ್ನು ನಾವು ಇದರ ನಿಮಿತ್ತವಾಗಿ ಹುಟ್ಟುಹಬ್ಬದ ಖರ್ಗೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವೇ ಅದನ್ನು ಅಭಿಮಾನಿ ಬಳಗದವರು ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಇವತ್ತಿನ ದಿವಸ ಕಾರ್ಯ ಕಾರ್ಯವನ್ನು ಕ ಆ ಕಾರ್ಯವನ್ನು ಕೈ ಸುಮಾರು ಹದಿನೈದು ದಿನಗಳಿಂದ ಆ ಕಂಪೌಂಡ್ ದುರಸ್ತಿ ಕಾರ್ಯವನ್ನು ಕೈಗೊಂಡಿದ್ದೀವಿ ಜೊತೆಗೆ ಅದಕ್ಕೊಂದು ಗೇಟ್ ಅಳವಡಿಸ್ಬೇಕು ಅದು ಗೇಟ್ ಇರಲಿಲ್ಲ ಗೇಟ್ ಇರಲಾದ ಕಾರಣ ಇಲ್ಲಿರ್ತಕ್ಕಂಥ ಕುಂಡು ಪೋಖರಿಗಳಿಗೆ ಹೋಗಿ ಅಲ್ಲಿ ದಾಂಧಿಯನ್ನು ಮಾಡ್ತಕ್ಕಂಥದ್ದು ಶಾಲೆ ಇಲ್ಲದ ಸಮಯದಲ್ಲಿ ಗುಟ್ಕಾ ತಿಂದು ಉಗುಳೋದು ಏನು ಬೇರ್ ಹುಡುಗಿ ಬಾಟ್ಲಿ ಅಲ್ಲೇ ಎಸಿಗೋ ಇಂಥ ಕೆಲಸಗಳನ್ನು ಮಾಡ್ತಿದ್ರು ಅದಕ್ಕಾಗಿ ಅದಕ್ಕೊಂದು ನಾವು ಸುಸಜ್ಜಿತವಾದಂಥ ಗೇಟನ್ನು ಅಳವಡಿಸ್ಬೇಕು ಮತ್ತು ಮಕ್ಕಳಿಗೆ ಸುಸಜ್ಜಿತವಾದಂಥ ಆಟದ ಮೈದಾನವನ್ನು ಸಿದ್ಧಪಡಿಸ್ಬೇಕಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ವಿ ಅಲ್ಲಿ ವಾಲಿಬಾಲ್ ಗ್ರೌಂಡ್ ಆಗಬೇಕು ಟೆನಿಬ್ಯಾಟ್ ಗ್ರೌಂಡ್ ಆಗಬೇಕು ಖೋ ಖೋ ಇದ್ದಂಥ ಒಂದು ಮೈದಾನವನ್ನೇ ಉಪಯೋಗ ಮಾಡಿಕೊಂಡು ಯಾಕೆಂದರೆ ಚಿಕ್ಕದಾದಂಥ ಮೈದಾನ ಚಿಕ್ಕದಾದಂಥ ಶಾಲೆ ಅವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ಅಲ್ಲೇ ಒಂದು ಎರಡು ಮೂರು ಸುಸಜ್ಜಿತವಾದಂಥ ಮೈದಾನವನ್ನು ಕೂಡ ಸಿದ್ಧಪಡಿಸಬೇಕು ಅಂತ ಹೇಳಿ ಯೋಜನೆಯನ್ನು ಹಾಕಿಕೊಂಡಿದ್ವಿ ಜೊತೆಗೆ ಒಂದಿಷ್ಟು ಹಸಿರು ಸ್ಪರ್ಶ ಮಾಡಬೇಕು ಅದಕ್ಕೆ ಗ್ರೀನ್ ಟಚ್ ಕೊಡಬೇಕು ಕುಳಿತುಕೊಳ್ಳಿಕ್ಕೆ ಮೈದಾನ ಈಗ ಆಟ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಹೇಳಿ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿದ್ದೀವಿ ಇದನ್ನು ನಾವು ವಿಒಗಳಿಗೆ ತಿಳಿಸಿದ್ದೀವಿ ಬಿ ಎಸ್ ಐದು ಸ್ಟಾರ್ಟ್ ಮಾಡಿದ್ದೀವಿ ತದನಂತರದಲ್ಲಿ ಮಾನ್ಯ ಅಧ್ಯಕ್ಷರು ಇದಕ್ಕೆ ಆಗಮಿಸಿದ್ದು ನಮಗೆ ಅತ್ಯಂತ ತುಂಬ ಸಂತೋಷವನ್ನು ತಂದಿದೆ ಅವರು ಕೂಡ ಇದಕ್ಕೆ ಸಾಥ್ ನೀಡಲಿ ಕೈ ಜೋಡಿಸಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಮೊನ್ನೆ ಎಲ್ಲ ಶಿಕ್ಷಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಸ್ ಡಿ ಎಮ್ ಸಿ ಅವರನ್ನು ತೆಗೆದುಕೊಂಡು ಇವರೆಲ್ಲರೂ ಕೂಡಿ ಈ ಕಾರ್ಯವನ್ನು ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ಮಾಡಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಪರಶುರಾಮ್ ಇವರು ಪುರಸಭೆಯ ಅಧ್ಯಕ್ಷರು ನಿನ್ನೆ ಬಂದು ಭೇಟಿ ಕೊಟ್ಟರು ನಮ್ಮ ಕಾರ್ಯ ನಡೆದು ಹದಿನೈದು ದಿನ ಆಯಿತು ಅದು ಬಿ ಎ ತಕ್ಷಣ ಬಿ ಎ ಶಾಸಕರು ತಿಳಿಸಾರೆ ಏನು ಮಾಡ್ಯಾರು ಗೊತ್ತಿಲ್ಲ ಬಟ್ ಅಧ್ಯಕ್ಷರು ಬಂದು ನಾವು ಇದಕ್ಕೆ ಸರ್ಕಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗಬೇಕಾಗಿದೆ ಮಕ್ಕಳಿಗೆ ಹೈಟೆಕ್ ಸ್ಪರ್ಶವನ್ನು ಕೊಡಬೇಕಾಗಿದೆ ಅಲ್ಲಿ ಒಂದು ಇ ಕ್ಲಾಸ್ ರೀತಿಯಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಪ್ರಮುಖ ಇದೆ ಯಾಕೆಂದರೆ ಅಂಬೇಡ್ಕರ್ ಅವರು ಕೊಡುವಂಥ ಕನಸು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಆ ಶಿಕ್ಷಣವನ್ನು ಕೊಡಬೇಕಾದ್ರೆ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಹೋಗಿದ್ರೆ ನಮಗೆ ಸಂತೋಷವನ್ನು ಉಂಟು ಮಾಡಿದೆ ಅವರು ಇದರ ಬಗ್ಗೆ ಗಮನ ಹರಿಸಬೇಕು ಅಲ್ಲಿ ಈ ಈ ಬೋರ್ಡ್ ಈ ಬೋರ್ಡ್ಗಳನ್ನು ಕೂಡಲಿಕ್ಕೆ ವ್ಯವಸ್ಥೆಯನ್ನು ಬೆಂಚುಗಳನ್ನು ಮತ್ತು ಹೈಟೆಕ್ ಪರಿಕರಗಳನ್ನು ಕ್ರೀಡಾ ಸಾಮಗ್ರಿಗಳನ್ನು ಇವೆಲ್ಲ ಒದಗಿಸಬೇಕಾಗಿದ್ದು ಅತ್ಯಂತ ಪ್ರಮುಖ ವಿಷಯ ನಾವು ಭೌತಿಕವಾಗಿರ್ತಕ್ಕಂಥ ಇದನ್ನು ನಾವು ಮರಿತಾಜ್ನ ಖರ್ಗೆಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಲ್ಲಿ ಭೌತಿಕವಾಗಿ ಏನು ಅವಶ್ಯಕತೆ ಇದೆ ಬಣ್ಣವನ್ನು ಮಾಡೋದಾಗಲಿ ಕಂಪೌಂಡ್ ರಿಪೇರಿ ಮಾಡೋದಾಗಲಿ ಮೈದಾನವನ್ನು ಸಿದ್ಧಪಡಿಸೋದಾಗಲಿ ಆಸನ ಮಾಡೋದಾಗಲಿ ನಾವೆಲ್ಲ ಮಾಡಿದೀವಿ ಜೊತೆಗೆ ತಾವುಗಳು ಏನು ಆಶ್ವಾಸನೆ ನೀಡಿರಿ ಅದರ ಪ್ರಕಾರವಾಗಿ ಒಂದು ಇದಕ್ಕೆ ಇಂಟೆಕ್ಸ್ ಸ್ಪರ್ಶವನ್ನು ನೀಡತಕ್ಕಂಥದ್ದು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಮತ್ತು ನಮಗೆ ಸಂತೋಷವನ್ನು ಕೂಡ ತಂದಿದೆ ಆದಷ್ಟು ಬೇಗನೆ ನೀವು ಕೂಡ ಇದಕ್ಕೆ ಸಹಕಾರವನ್ನು ಮಾಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕಿನ ಒಳಗಾಗಿ ನಾವು ಹಾಕಿ ಹಾಕ್ಕೊಂಡಿರ್ತಕ್ಕಂಥ ಯೋಜನೆಗಳನ್ನು ಸಂಪೂರ್ಣವಾಗಿ ಮುಗಿಸಿ ಅದನ್ನು ಒಂದು ಮಕ್ಕಳಿಗೆ ಅರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಖರ್ಗೆ ಸಾಹೇಬರ ಮಗರನ್ನು ಕರೆಸಬೇಕು ಅಂತಕ್ಕಂಥ ಉದ್ದೇಶವನ್ನು ಕೂಡ ನಾವು ಹೊಂದಿದ್ದೀವಿ ಅವರು ಕೂಡ ಬರ್ತೀನಿ ಅಂತಕ್ಕಂಥ ಮಾತನ್ನು ವಾಗ್ದಾನ ಇನ್ನೂ ಫಿಕ್ಸ್ ಆಗಿಲ್ಲ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ ಇಪ್ಪತ್ತೊಂದನೇ ತಾರೀಕಿಗೆ ಅಥವಾ ಅವರು ಕೊಟ್ಟಿರ್ತಕ್ಕಂಥ ಇದಕ್ಕೆ ನಾವು ಇಲ್ಲೊಂದು ಕಾರ್ಯಕ್ರಮವನ್ನು ಕೂಡ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಆ ಶಾಲೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಲಭ್ಯ ಯಾಕೆಂತಂದರೆ ಇಲ್ಲಿನೇ ಅಂಬೇಡ್ಕರ್ ಭವನದಿಂದಲೇ ನಾವು ನೀರು ಕೊಟ್ಟಿದ್ದೀವಿ ಅಂಬೇಡ್ಕರ್ ಭವನದ ಇದರಿಂದ ಬಿಇಒ ಆಫೀಸಿಗೆ ಕೊಟ್ಟಿದ್ರಿ ಅಲ್ಲಿಗು ಕೊಟ್ಟಿವಿ ನೀರಿನ ಇದು ಇದೆ ಇನ್ನೊಂದು ಬೋರ್ ಹಾಕ್ತಕ್ಕಂಥದ್ದು ಕೂಡ ಅವಶ್ಯಕತೆ ಇದೆ ಅದೊಂದು ಬೋರ್ ಹಾಕಿಸ್ಕೊಡ್ಬೇಕು ಸಮಯ ಅಂತ ಹೇಳಿ ಅವ್ರು ನಾವು ಕೇಳ್ಕೊಳ್ತಾ ಇದ್ದೀವಿ ಮತ್ತೆ ಸಾಲಿಗೆ ಬೋರ್ ಇಲ್ಲ ರೀ ಸಾಲಿಗೆ ಬೋರ್ ಇಲ್ಲ ನಮ್ಮ ಕಡೆಯಿಂದ ನೀರು ತೊಗೊಳ್ತಾರೆ ಈಗ ಹಚ್ಚಿ ಕಡೆ ಬೋರ್ ಆದರೆ ಅವರಿಗೆ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಈ ತಾಲೂಕಿನಲ್ಲಿರ್ತಕ್ಕಂಥ ಹರಿಜನಕೇರಿಯ ಶಾಲೆಗಳಿಗೂ ಕೂಡ ಸ್ವಲ್ಪ ಸ್ವಲ್ಪವೇ ಅನುದಾನ ಸ್ವಲ್ಪ ಆದರೂ ಅನುದಾನ ಒದಗಿಸಿ ನೀವು ಅಭಿವೃದ್ಧಿಯನ್ನು ಪಡಿಸ್ರಿ ನಮಗೆ ಸಂತೋಷದ ತಾವುಗಳು ಇವುಗಳನ್ನು ಹರಿಜನಕೇರಿಯ ಶಾಲೆಗಳನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ ಅಂತ ಹೇಳಿ ನಾವು ಈ ಮೂಲಕ ಮನವಿಯನ್ನು ಮಾಡ್ಕೋತಾಗಿರಲಿ ಯಾಕೆಂದರೆ ಹರಿಜನಕೇರಿ ಶಾಲೆಗಳು ಸ್ವಲ್ಪ ಸ್ವಲ್ಪ ಇದ್ದಾವೆ ಒಂದು ಮೂರು ನಾಲ್ಕು ಇರಬಹುದು ಅಷ್ಟೇ ಅಥವಾ ಕೊಳಚೆ ಪ್ರದೇಶ ಪ್ರದೇಶದಲ್ಲಿ ಇರ್ತಕ್ಕಂಥ ಶಾಲೆಗಳು ಈ ಊರಿನ ಶಾಲೆಗಳಿಗೆ ಮಾಡ್ತೀರಿ ತಾವೆಲ್ಲ ಕಾಣಿಸ್ತವೆ ಅವೆಲ್ಲ ಮಾಡ್ತೀರಿ ಬಟ್ ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳು ಹರಿಜನಕೇರಿಯಲ್ಲಿ ಶಾಲೆಗಳು ಇವುಗಳ ಬಗ್ಗೆ ಕೂಡ ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಕಳೆದ ಬಾರಿಯೇ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ಸೋಷಿಯಲ್ ವೆಲ್ಫೇರ್ನ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಏನು ಲೈಬ್ರರಿಗೆ ಗ್ರಂಥಾಲಯಗಳಿಗೆ ಯೂಸ್ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಏನು ಹೊಂದಿದ್ರಿ ಅವುಗಳ ಬಗ್ಗೆ ಎಷ್ಟು ಶಾಲೆಗಳಿಗೆ ಅಂದರೆ ನೀವು ಮಾಡಿದಿರಿ ಶಾಲೆಗಳಿಗೆ ಆದರೆ ಎಸ್ ಸಿ ಎಸ್ ಟಿ ಶಾಲೆಗಳಿಗೂ ಕೂಡ ಅವುಗಳು ವಿಸ್ತಾರವಾಗಲಿ ಅಂತಕ್ಕಂಥ ವಿಚಾರವನ್ನು ಮಾನ್ಯ ಶಾಸಕರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ ಯಾಕೆಂದರೆ ಈ ಶಾಲೆಯ ಕಂಪೌಂಡ್ ಬಗ್ಗೆ ಭಾಳ ತೊಂದರೆ ಇತ್ತು ಇದು ಎಲ್ಲರೂ ಶೌಚಾಲಯಕ್ಕೆ ಅಲ್ಲೇ ಉಪಯೋಗ ಮಾಡ್ಕೊತಿತ್ತು ಅಂಥ ಒಂದು ಸಂದರ್ಭದಲ್ಲಿ ನಾವು ಬರೀ ಕಂಪೌಂಡ್ ಮಾಡಿಸ್ರಿ ಅಂತೇಳಿ ಸುಮಾರು ಸಲ ಅವರಲ್ಲಿ ಕೇಳ್ಕೊಂಡಿದ್ದೀವಿ ತಮ್ಮ ಒತ್ತ ಕಾರ್ಯ ಒತ್ತಡಗಳಲ್ಲಿ ಅಥವಾ ಇದು ಇದರಲ್ಲಿ ತಮಗೆ ಆಗಿರಲಿಕ್ಕಿಲ್ಲ ತಮ್ಮ ಅಧಿಕಾರಿಗಳಿಗೆ ಸೂಕ್ತವಾಗಿ ನಿರ್ದೇಶನ ನೀಡಿ ಇಲ್ಲಿರ್ತಕ್ಕಂಥ ಶಾಲೆಗಳಿಗೆ ಕಾಯತಲು ಕೊಡಬೇಕು ಆನ್ಲೈನ್ದಲ್ಲಿ ಕೂಡ ಒಂದು ಕೇರಿ ಶಾಲೆ ಇದೆ ಅಲ್ಲಿನೂ ಕೂಡ ಇದೇ ಪರಿಸ್ಥಿತಿ ಇದೆ ಅಲ್ಲಿ ಶಾಲೆಯನ್ನು ಕೂಡ ತಾವು ಅಭಿವೃದ್ಧಿಪಡಿಸ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ ಒಂದು ವೇಳೆ ಸರ್ಕಾರ ಅಥವಾ ಅಧಿಕಾರಿಗಳು ಅವುಗಳನ್ನು ಸ್ಪಂದನೆ ಮಾಡದೇ ಇದ್ದಲ್ಲಿ ನಾವೆಲ್ಲರೂ ಸೇರಿಕೊಂಡು ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳನ್ನು ಮತ್ತು ಹರಿಜನ್ಕೇರಿಯಲ್ಲಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಈ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಅಭಿಮಾನಿಗಳಾಗ ಯಾವತ್ತಲೂ ಸಿದ್ಧವಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾನು ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ದಯವಿಟ್ಟು ಈ ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೇನು ಕಾರ್ಯಪ್ರವೃತ್ತರಾಗಿದ್ದೀವಿ ದಾನಿಗಳು ಯಾರಾದರೂ ಇದ್ದರೆ ನಮಗೆ ಸಹಾಯ ಮಾಡಬೇಕು ಪ್ರೋತ್ಸಾಹ ಮಾಡಬೇಕು ಈ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಕ್ಕಂಥ ಕೆಲಸದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕೆಂದು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ